ನಿನ್ನೆ ಎಪಿಸೋಡಲ್ಲಿ ತ್ರಿವಿಕ್ರಮರವರು ಹನುಮಂತ ಮತ್ತು ಧನರಾಜ್ ರವರಿಗೆ ಒಂದು ಮಾತು ಹೇಳ್ತಾರೆ. ಏನಂದ್ರೆ, ಚೆನ್ನಾಗಿ ಆಡಿ ಚೆನ್ನಾಗಿ ಊಟ ಹಾಕಿ ನಮ್ಗೆ, ಇಷ್ಟು ವಾರ ನಿಮಗೆ ನಾವು ಊಟ ಹಾಕಿದ್ದೀವಿ, ಈಗ ನೀವು ನಮಗೆ ಹಾಕಬೇಕು ಅಂತ ಹೇಳ್ತಾರೆ. ನಂತರ ಆಟ ಮುಗಿದ ಮೇಲೆ ಹನುಮಂತರವರು ಈ ವಿಷಯವಾಗಿ ಧನರಾಜ್ ಮುಂದೆ ನೆನಪಿಸಿಕೊಳ್ಳುವಾಗ ಮಂಜನ್ರವರು ಏನು ವಿಷಯ ಅಂತ ಕೇಳ್ತಾರೆ. ಆಗ ಧನರಾಜ್ ಅವರು ನಡೆದ ವಿಚಾರವನ್ನ ಹೇಳ್ತಾರೆ. ತಕ್ಷಣ ಮಂಜನ್ರವರು, ಇದು ತ್ರಿವಿಕ್ರಮ್ನ ಗಾಂಚಲಿ ಮಾತು, ಯಾಕೆ ಎಲ್ಲರೂ ಎಲ್ಲ ಟಾಸ್ಕ್ ಅಲ್ಲಿ ಆಡಿಲ್ವಾ, ಇವನೊಬ್ನೇ ಆಡಿರೋದು ನೋಡು ಅಂತ ಎಲ್ಲರೂ ಮಾತನಾಡ್ಕೊಳ್ತಾರೆ. ಆಗ ಹನುಮಂತರವರು ಧನರಾಜ್ಗೆ, ನಮ್ಮ ಹುಲಿ ಈ ತರದ್ ಆಡುವಾಗ ಬಾಳ ಹಿಡಿತಾನ, ಅದಕ್ಕನ ತಲ್ಯಾಗ ಏನಾರ ಇಡ್ಕಂಡನ ಏನಂತ ಕೇಳ್ದೆ ಅಂತ ಹೇಳ್ತಾರೆ. ಇದೇ ವಿಚಾರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಈಗ ದೊಡ್ಡ ಚರ್ಚೆ ಆಗುತ್ತಿದೆ. ಭವ್ಯ, ತ್ರಿವಿಕ್ರಮ್, ರಜತ್ ಇವರೆಲ್ಲ ನಾವೇ ಟಾಸ್ಕ್ ನಲ್ಲಿ ಗೆಲ್ಲೋದು, ನಮ್ಮಿಂದನೇ ವಾರ ಪೂರ್ತಿ ಊಟ ಸಿಗೋದು ಅಂತ ಅನ್ಕೊಂಡಿದ್ದಾರೆ, ಬಹಳ ದುರಹಂಕಾರಿಗಳಾಗಿ ಬಿಟ್ಟಿದ್ದಾರೆ ಅಂತ ಬಿಗ್ ಬಾಸ್ ಅಭಿಮಾನಿಗಳು ಮಾತನಾಡಿಕೊಳ್ಳುತ್ತಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ಭವ್ಯ, ತ್ರಿವಿಕ್ರಮ್, ರಜತ್ ಅವರ ನಡವಳಿಕೆ ನೋಡಿದ್ರೆ ಬಿಗ್ ಬಾಸ್ ಅಲ್ಲಿ ಇರೋದಕ್ಕೆ ಇವರಿಗಷ್ಟೇ ಅರ್ಹತೆ ಇದೆ ಅನ್ನುವುದು ಅವರ ದುರಹಂಕಾರದ ಮಾತಿನ ಲೆಕ್ಕಾಚಾರ. ಇದನ್ನ ನೀವು ಒಪ್ಪುತ್ತೀರಾ ಅಥವಾ ಇಲ್ವೋ ಅನ್ನೋದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.